ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮತ್ತೆ ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ ಎಲ್ರದ್ದು ತಿಂಡಿ ಆಯ್ತಾ? ನಂದು ತಿಂಡಿ ಬಂದ್ಬಿಟ್ಟು ಇವತ್ತು ಉಪ್ಪಿಟ್ಟು. ಅಪ್ಪ ಅಮ್ಮ ಊರಲ್ಲಿಲ್ಲ, ಸೊ ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟು ಬೇಗ ಆಗುವಂಥದ್ದು ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮತ್ತು ಉಪ್ಪಿಟ್ಟು ಮಾಡಿದೆ, ಅದನ್ನು ತಿಂದೆ. ಮಧ್ಯಾಹ್ನಕ್ಕೆ ಫ್ರೆಂಡ್ಸ್ ಊಟ ತಂದು ಕೊಡ್ತಾರೆ. ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಬಂದರು ಫ್ರೆಂಡ್ಸ್ ಎಲ್ಲ. ಮತ್ತು ಇವಾಗ ತೋಟಕ್ಕೆ ಹೋಗಿ ಬರೋಣ ಅಂತ, ಅಂದರೆ ಇನ್ನೇನು ವರಮಹಾಲಕ್ಷ್ಮಿ ಪೂಜೆ ಇದೆಯಲ್ವಾ, ಸೊ ಹಾಗಾಗಿ ಒಂದಷ್ಟು ಬಾಳೆ ಎಲೆ ಮತ್ತು ಬಾಳೆಕಂದು ತರಬೇಕಾಗಿತ್ತು. ಒಬ್ಬಳೇ ಹೋಗ್ತೀನಿ ಅಂದರೆ ಈ ಟೈಮಲ್ಲಿ ಒಬ್ಬಳೇ ಹೋಗೋದು ಸರಿ ಇರಲ್ಲ, ನಾವು ಬರ್ತೀವಿ ಅಂತ ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಸೊ ಅವರು ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲನೂ ಫಾರ್ಮ್ ಹೌಸಿಗೆ ಹೋಗ್ತಾ ಇದ್ದೀವಿ. ಫಾರ್ಮ್ ಹೌಸಿಗೆ ಹೋಗಿ ಹೇಗಾಗಿದೆ ಏನೋ ಗೊತ್ತೇ ಇಲ್ಲ ಫಾರ್ಮ್ ಹೌಸು, ಯಾಕಂದರೆ ತುಂಬ ಮಳೆ ಸಖತ್ ಬಂತು ನಿನ್ನೆ ಅಂತೂ. ಸೊ ತುಂಬ ಮಳೆ ಬಂದಿರೋ ಕಾರಣ ಅಲ್ಲಿ ಏನೇನು ಕತೆಗಳಾಗಿದೆ ಗೊತ್ತಿಲ್ಲ, ನೋಡಬೇಕು ಇವತ್ತು ಹೋಗಿ ಹೇಗೆ ಇದೆ ಏನು ಅಂತ ಹೇಳ್ಬಿಟ್ಟು. ತುಂಬ ಕಳೆ ಬೆಳ್ಕೊಂಡಿರತ್ತೆ, ಅದಂತೂ ನಿಜ. ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಬಟ್ ಹೋಗ್ಬೇಕಲ್ವಾ. ಹೇಳ್ತಾ ಇದ್ರು ಇಷ್ಟು ಹುಷಾರಿಲ್ಲ ಯಾಕೆ ಸುಮ್ಮನೆ ಇದಕ್ಕೆಲ್ಲ ತೋಟಕ್ಕೆ ಅಂತ. ಆದರೆ ಬಾಳೆಕಂದು ಬಾಳೆ ಎಲೆ ಎಲ್ಲ ಯಾರು ತಂದು ಕೊಡ್ತಾರೆ? ಸೊ ನಾವೇ ಬೆಳೆದು ಬೇರೆಯವ್ರ ಹತ್ರ ಕೇಳೋದು ತಪ್ಪಾಗುತ್ತೆ. ನಮ್ಮಲ್ಲಿ ಇಲ್ಲ ಅಂದರೆ ಬೇರೆಯವ್ರ ಹತ್ರ ಕೇಳೋದೇನು ತಪ್ಪಿರಲ್ಲ. ಸೊ ಹಾಗಾಗಿ ಹೋಗ್ತಾ ಇದೀವಿ, ಬನ್ನಿ ನೋಡೋಣ ಇವಾಗ ಫಾರ್ಮಸಿ.
ಸೊ ಈಗ ಫ್ರೆಂಡ್ಸ್ ಎಲ್ಲ ಬಂದರು, ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀವಿ ಗಾಡೀಲಿ. ತುಂಬ ಬಿಸಿಲಿದೆ, ನೆನ್ನೆ ಚಂದ ಮಳೆ ಆಗೈತು, ಈಗ ನೋಡಿದ್ರೆ ಬಿಸಿಲಿದೆ ನೋಡಿ. ಇವಾಗ ಗಾಡಿನ ನನ್ನ ಫ್ರೆಂಡಿಗೆ ತೊಗೊಂಬರಕ್ಕೆ ಹೇಳಿ, ಇಲ್ಲಿ ನಾನು ಓಡಿಸ್ಲಿಕ್ಕಾಗಲ್ಲ, ಸೊ ಹಾಗಾಗಿ ಅವ್ರಿಗೆ ತರಕ್ಕೆ ಹೇಳಿಬಿಟ್ಟು ನಾವು ಫಸ್ಟು ಬೀಗ ತೆಗ್ದು ಒಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕೀ ಓಪನ್ ಮಾಡ್ತಾ ಇದ್ದೀನಿ. ನೋಡ್ಬೇಕು ಇವಾಗ ಫಾರ್ಮ್ ಹೌಸು ಹೇಗಾಗಿದೆ ಅಂತ. ಯಪ್ಪ, ನೋಡ್ತಾ ಇದ್ದೀರಲ್ಲ, ಇದು ಫಾರ್ಮ್ ಹೌಸ್ ಆಗಿಲ್ಲ, ಕಾಡಾಗಿದೆ. ಎಷ್ಟು ಬೆಳ್ಕೊಂಡಿದೆ ನೋಡಿ, ಎಲ್ಲಿ ನೋಡಿದ್ರು ಯಪ್ಪ ದೇವ್ರೆ, ಕಾಲು ಇಡ್ಲಿಕ್ಕೆ ಆಗಿಲ್ಲ. ಸೊ ಅದಕ್ಕೆ ಫಸ್ಟು ನನ್ನ ಫ್ರೆಂಡಿಗೆ ಗಾಡಿ ತೊಗೊಂಡು ಹೋಗ್ಬಿಡು ನೀನು, ಅಲ್ಲಿ ಹೋಗ್ತಿದ್ದಾರೆ ನೋಡಿ, ಗಾಡಿ ತೊಗೊಂಡು ಹೋಗು, ಇಲ್ಲಾಂದರೆ ನಮಗೆ ಹೋಗ್ಲಿಕ್ಕೆ ದಾರಿ ಆಗಲ್ಲ. ಈಗ ಹೋಗೋ ಬಾರ ಹೋಗೋ ಬರೋ ರೋಡಲ್ಲೇ ತುಂಬ ಕಳೆ ಬೆಳ್ಕೊಂಡಿರೋದು ಇಲ್ಲೆಲ್ಲದಕ್ಕಿಂತ. ಇಲ್ಲಿ ನೋಡಿದ್ರೆ ಆಗ್ಲಕ್ಕಾಯಿ ಏನು ಹಾಕಿದ್ವಲ್ಲ ಗಿ ಬಳ್ಳಿ, ಅದು ತುಂಬ ಬಿಟ್ಟಿದೆ, ಅದು ಆಮೇಲೆ ಹಾರ್ವೆಸ್ಟ್ ಮಾಡಬೇಕು. ನೋಡಿ, ನನಗೆ ಫುಲ್ಲು ನನ್ನಷ್ಟು ಹೈಟೇ ಬಂದಿದೆ ಅದು ಕಳೆ, ಅಷ್ಟು ಹೈಟ್ ಬಂದ್ಬಿಟ್ಟಿದೆ. ಹೋಗ್ಲಿಕ್ಕೆ ಪಾಪ ನನ್ನ ಫ್ರೆಂಡ್ ಬೇರೆ ಹೆದ್ರ್ಕೊಂತ ಇಲ್ಲ ಅವಳು ಫಸ್ಟ್, ಅಂದರೆ ತೋಟ ಯಾವಾಗಲೂ ತೋಟಕ್ಕೆಲ್ಲ ಬಂದಿರಲ್ಲ ಅವಳು. ಈ ಸರಿ ಬಂದ್ಬಿಟ್ಟು ಹೆದ್ರುತ್ತಾ ಇದ್ಲು, ಇಪ್ಪ ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಅಂದೆ ಫಸ್ಟು ಗಾಡಿ ಹೋದ್ಮೇಲೆ ನಾನು ಹೋಗ್ತೀನಿ, ಆಮೇಲೆ ನೀನು ಬಾ ಅಂತ ಹೇಳಿದೆ. ಸೊ ವಿಡಿಯೋ ಮಾಡ್ಕೊತಾ ಬರ್ತಾ ಇದ್ದಾಳೆ ಪಾಪ. ಸೊ ಗಿಡ ಎಲ್ಲ ನೋಡಿ ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಅಲ್ಲೊಂದು ಕರ್ಬೇವಿನ ಸೊಪ್ಪಿನ ಗಿಡ ಬೇರೆ ಒಣಗೋಗ್ಬಿಟ್ಟಿದೆ, ಚೆನ್ನಾಗಿತ್ತು ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಒಣಗ್ದಂಗೆ ಆಗಿತ್ತು, ಈ ಸರಿ ಫುಲ್ಲು ಹಾಳಾಗಿದೆ. ಅಲ್ಲೊಂದು ಕರ್ಬೇವಿನ ಸೊಪ್ಪಿನ ಗಿಡ ಇದೆ, ಅದು ಪರವಾಗಿಲ್ಲ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ಲ ಹೇಗಾಗಿದೆ ಫಾರ್ಮ್ ಹೌಸ್ ಅಂತ ಹೇಳ್ಬಿಟ್ಟು. ಇವಾಗ ಫಾರ್ಮ್ ಹೌಸ್ ಒಳಗೆ ಬಂದು ಬಾಗಿಲೆಲ್ಲ ತೆಗ್ದು ಸ್ವಲ್ಪ ಮೋಟ್ರ್ ಆನ್ ಮಾಡೋಣ ಅಂತ ಹೇಳ್ಬಿಟ್ಟು, ತುಂಬ ದಿನ ಆಗಿತ್ತು ಮೋಟ್ರ್ ಆನ್ ಮಾಡಿದೆ. ಸೊ ಹಾಗಾಗಿ ನಾವು ಬಾಳೆಕಂದೆಲ್ಲ ತೆಗೆಯೋಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಓಡಲಿ ಅಂತ ಹೇಳ್ಬಿಟ್ಟು ಫ್ಯೂಸ್ ಎಲ್ಲ ಹಾಕಿ ಮೋಟ್ರ್ ಆನ್ ಮಾಡಿದ್ದೀನಿ.
ಒಂದ್ಸಲ ಫಾರ್ಮ್ ಹೌಸಿಗೆ ಬಂದಿದ್ದೀವಿ.
ನಲ್ಲಿ ಆನ್ ಮಾಡಿ ಇಟ್ಟಿದ್ರು ಫ್ರೆಂಡು, ಅಲ್ಲಿ ನಲ್ಲಿ ಆನ್ ಮಾಡಿ ಅಲ್ಲಿ ನೋಡ್ತಾ ಇದ್ದಾರೆ.
ಸೊ ಬಂದು ನಮ್ಮ farm house ನೋಡಿ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಲ್ಲ ಇದು, ಸೆಕೆಂಡ್ ಟೈಮಾ ಬಂದಿರೋದು. ಅದ್ ಬೇಡವಾ? ಬೇಕು ಅಂತ ಕುಡ್ಲಿಸ್ಕೊಂಡೆ ನೋಡಿ.
ಕ್ಯಾಮರಪ್ಪ ನೋಡೋಣ.
ಅದು ಬಾಳೆಕಂದು ಕುಯ್ಯಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಫಾರ್ಮ್ ಹೌಸ್ ನೋಡಿ ಅವ್ರಿಗೆ ಮಾತೇ ಬರ್ತಾ ಇಲ್ಲ ಅಷ್ಟ. ಅವ್ರದ್ದು ತೋಟ ಇದೆ. ನಿಮ್ ತೋಟ ನಿಂಗೆ ಇದೆಯಾ?
ಇಲ್ಲ.
ಚೆನ್ನಾಗಿದ್ಯಾ? ನಮ್ ಚೆನ್ನಾಗಿಲ್ವಾ ಹಂಗಾರೆ? ಮಾತೇ ಬರ್ತಿಲ್ಲ. ಯಾವ ಯಾವ ಕಟ್ ಮಾಡೋದು? ಚಿಕ್ಕ ಚಿಕ್ಕ ಮರ ಇರುತ್ತಲ್ಲ, ಅದು ತೆಗಿಯೋಣ. ವೇಸ್ಟ್ ಆಗೋದು ಮಗತೆ ಮಾಡು. ಹ್ಮ್ ಅದ್ರಲ್ಲಿ ತಕ್ಕೋ, ನಾನು ಇದ್ರಲ್ಲಿ ತೆಗಿತೀನಿ. ಇದ್ರಲ್ಲಿ ಅಷ್ಟಿದಾವಲ್ಲ, ಅಷ್ಟು ತೆಗಿ. ಏ ಇಷ್ಟು ತೆಗಿಯಕೋ ತೆಗಿ. ಇದ್ರಲ್ಲ ಎರಡು ತೆಗಿತೀನಿ ನೋಡವ, ಹಿಂಗ್ ತೆಗಿಯವ ಸಾಕು. ನೋಡಿ ಈ ವರ್ಷ ಹಬ್ಬಕ್ಕೆ ನಮ್ಮ ತೋಟದ ಬಾಳೆಕಂದು. ಇಟ್ಕೊಳಮ್ಮ, ನಾನು ತೆಗಿತೀನಿ. ಏ ನನ್ ಚಾಕುನ ಚೂಪಿದೆ ತಗೋದೇವ್ರು. ನೋಡಿ ಮೂರಾಯ್ತು. ಏ
ಬಾಳೆಕಂದೆಲ್ಲ ತೆಗಿಯೋಕ್ಕೆ ಶುರು ಮಾಡಿದ್ವಿ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ವಲ್ಲ, ಎಲ್ಲರೂ ಮನೆಗೂ ಒಂದು ನಾಲ್ಕು ನಾಲ್ಕು ಬಾಳೆಕಂದು ಅನ್ನಂಗೆ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀವಿ. ನಾನು ತೆಗಿಯೋಕೆ ಹೋದೆ, ನಿಂಗೆ ಹುಷಾರಿಲ್ಲ ಬೇಡ ಸುಮ್ಮನೆ ನಾನು ತೆಗಿತೀನಿ ಅಂದರೆ, ಆದರೆ ನಂಗೆ ಇಷ್ಟ ಆಗುತ್ತೆ ತೆಗಿತೀನಿ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಬಾಳೆಕಂದಂದರೆ ನಾನು ಮಮ್ಮಿ ಎಲ್ಲ ತೆಗ್ದಿದ್ವಿ, ಎಕ್ಸ್ಟ್ರಾ ಯಾವ್ದ್ಯಾವ್ದು ಇದೆ ಅದು ಆಲ್ರೆಡಿ, ಮತ್ತೊಂದು ಸ್ವಲ್ಪ ಹಾಗೆ ಬಿಟ್ಟಿದ್ವಿ ಕೂಡ, ಅದನ್ನೆಲ್ಲ ಯೂಸ್ ಆಗುತ್ತೆ ಇವಾಗ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ವಿ. ಚಿಕ್ಕ ಚಿಕ್ಕದಾದರೆ ಚೆನ್ನಾಗಿ ಕಾಣಿಸುತ್ತೆ, ದೇವ್ರ ಮುಂದೆ ಎಲ್ಲ ಇಡೋಕ್ಕೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಬಾಳೆಕಂದು ತೆಗಿತಾ ಇದ್ದೀವಿ. ಅದು ಒಂದರಲ್ಲೇ ಪಕ್ಕ ಪಕ್ಕ ಪುಟ್ಟ ಪುಟ್ಟ ಮರಿ ಬಂದಿರತ್ತಲ್ಲ, ಆ ಥರದ್ದು ಕೆಲವೊಂದು ಚೆನ್ನಾಗಿಲ್ದಿರ ತೆಗ್ದಾಕ್ಬಿಟ್ಟು ಚೆನ್ನಾಗಿರೋದೆಲ್ಲ ತೊಗೊತಾ ಇದ್ದೀವಿ. ನಮ್ಮ ತೋಟದ್ದೇ ತೊಗೊಳೋದು ಎಷ್ಟು ಖುಷಿ ಅಲ್ಲ. ಇವತ್ತು ಬೇರೆ ಸ್ವಲ್ಪ ಬಿಸಿಲೇ ಹೆಂಗೋ ಇದೆ, ಮಳೆ ಇಲ್ಲ, ಸೊ ಹಾಗಾಗಿ ಖುಷಿಯಾಗಿ ತೆಗಿತಾ ಇದ್ದೀವಿ.
ಎಸ್ ನೋಡಿ, ಈಗ ಬಾಳೆ ಎಲೆ ಕುಯ್ಯೋ ಕಾರ್ಯಕ್ರಮ. ಎಂತ ಬಿಸಿಲಿದೆ ಗೊತ್ತಾ ಅಪ್ಪ ದೇವ್ರ, ಸಖತ್ ಬಿಸಿಲಿದೆ. ಸೊ ಫಸ್ಟ್ ಟೈಮ್ ನಮ್ಮ ತೋಟದಲ್ಲಿ ಅಂದ್ರೆ ಬಾಳೆ ಎಲೆ ತೆಗ್ದಿದ್ದೀನಿ, ಬಾಳೆ ಕಂದು ಯಾವತ್ತೂ ತೆಗ್ದಿರ್ಲಿಲ್ಲ ಪೂಜೆಗೆ ಅಂತ. ಇವಾಗ ಬಾಳೆಕಂದೆಲ್ಲ ಬಾಳೆಕಂದು ಬಾಳೆ ಎಲೆ ಎಲ್ಲ ತಕ್ಕೋತಾ ಇದ್ದೀವಿ. ನಮ್ಮ ತೋಟ ನೋಡಿ ಹಿಂಗಾಗಿದೆ, ಕಾಲಿಡಕ್ಕೂ ಆಗಲ್ಲ, ಆ ರೇಂಜಿಗೆ ಬೆಳ್ಕೊಂಡ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ನೋಡಿ ನೋಡಿ ತಕ್ಕೊಬೇಕು ಬಾಳೆ ಎಲೆ ಎಲ್ಲ. ಒಂದು ಎಲ್ಲೂ ಗೊನೆ ಹೊಡೆದಿಲ್ಲಲ್ಲೋ, ಇಷ್ಟು ಇದಾದ್ರೂ ದೊಡ್ಡದಾದ್ರೂ ಬಾಳೆ. ಇನ್ನ ಟೈಮ್ ಬೇಕಾ? ಇದು ಯಾವಾಗ ಬಿಡತ್ತಪ್ಪ? ಈಗಂತೂ ನೂರು ರೂಪಾಯಿ ಕೆ ಜಿ ಇದೆ ಬಾಳೆ, ಕೇಳಿದೆ ನೂರು ರೂಪಾಯಿ ಇದೆ. ಸೊ ಈಗಲಾದ್ರೂ ಬಿಟ್ಟಿದ್ರೆ ಒಳ್ಳೆ ದುಡ್ಡಾದ್ರೂ ಆಗ್ತಿತ್ತಪ್ಪ. ಏನ್ ಮಾಡೋದು, ಬಿಟ್ಟಿಲ್ಲ ನೋಡಿ.
ನೋಡೋಣ ಯಾವ್ದೋ ಬಾಳೆ ಒಂದು ನೋಡಿ ಎಷ್ಟು ದಪ್ಪ ಇದೆ ಬಾಳೆದು, ಅಂದ್ರೆ ಕಂದು ಮಾತ್ರ ಇಲ್ಲ. ಸೊ ಇವಾಗ ನಮ್ಮ ಹಾಗಲಕಾಯಿ ಗಿಡದಲ್ಲಿ ಹಾರ್ವೆಸ್ಟ್ ಮಾಡುವಂಥ ಟೈಮು. ಹ್ಞೂ ಇಲ್ಲೊಂದು ಬಿಟ್ಟಿದ್ಯಾ ಇದೆ, ಮತ್ತೆ ಬರೋದು ಯಾವಾಗಲೂ ಕಿತ್ತಿರ್ತೀನಿ. ಮತ್ತೆ ಇಲ್ಲೊಂದು ಬಿಟ್ಟಿದೆ. ಫಸ್ಟ್ ಕಿತ್ತಿದ್ನಲ್ವ ಅವತ್ತು, ತುಂಬಾ ಆಗಿತ್ತು. ಇದು ಹಣ್ಣಾಗ್ಬಿಟ್ಟಿದೆ. ಸೊ ಅದನ್ನಿಲ್ಲೇ ಹಾಕ್ತೀನಿ ನೋಡಿ. ಹಿಂಗೆ ಗಿಡಕ್ಕೆ ಹಬ್ಸಿದ್ರೆ ಕಾಣುತ್ತೆ ನನಗೆ ಎಲ್ಲೆಲ್ಲಿ ಬಿಟ್ಟಿದೆ ಅಂತ, ಇಲ್ಲಾಂದರೆ ಕಾಣಿಸೋದಿಲ್ಲ. ಅದಕ್ಕೆ ಗಿಡಕ್ಕೆ ಹಬ್ಬಿಸ್ಬಿಟ್ಟಿದ್ದೀನಿ. ಇದು ನೋಡಿ ಎಷ್ಟು ಬಿಟ್ಟಿದೆ ಅಂತ. ಇನ್ನು ಈ ಸೈಡ್ ಕೂಡ ಬಿಟ್ಟಿದ್ದಾವೆ, ಇದು ಅಲ್ಲೇ ಹಾಕ್ತೀನಿ, ಮತ್ತೆ ಅದೇ ಬರಲಿ ಅಂತ. ಸೊ ಎಷ್ಟೊಂದು ಹಣ್ಣಾಗಲ್ಲೇ ಬಿದ್ದಿದೆ. ಒಂದೊಂದು ಎಷ್ಟೆಷ್ಟು ಮಾತ್ರ ತೆಗಿತಾ ಇದ್ದೀನಿ. ನೋಡಿ ನೋಡಿ ತೆಗಿಬೇಕು, ಅದೆಲ್ಲ ಬಚ್ಚಿಕೊಂಡ್ಬಿಟ್ಟಿರುತ್ತೆ, ಗೊತ್ತೇ ಆಗೋದಿಲ್ಲ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಹಾಂ, ಸ್ವಲ್ಪ ದೊಡ್ಡದಾಗಕ್ಕೆ ಬಿಡೋಣ ಅಂತ ಹೇಳಿದ್ರೆ ನಾನು ಮತ್ತೆ ಬರೋದು ಯಾವಾಗ ಅಂತ ಗೊತ್ತಿಲ್ವಲ್ಲ, ಅದಕ್ಕೆ ಇವಾಗಲೇ ತೆಗಿತಾ ಇದ್ದೀನಿ. ನಮ್ಮ ತೋಟದಲ್ಲೇ ಬೆಳೆದಿದ್ದು ಅಂದರೆ ಏನು ಕೆಮಿಕಲ್ ಹಾಕ್ತೆ ಬೆಳೆದಿದ್ದು ಅಂದರೆ ತಿನ್ನೋಕ್ಕೂ ಟೇಸ್ಟ್ ಇರತ್ತೆ, ಮತ್ತು ಖುಷಿ ನಾವೇ ಬೆಳೆದಿದ್ದು ಅಂತ. ಇಲ್ಲೆಲ್ಲ ಒಂದು ನೋಡಿದೆ, ಹಿಂಗೆ ನೋಡಿ ಈ ಥರ ಮಿಕ್ಸ್ ಆಗಿಬಿಡತ್ತೆ ಒಂದೊಂದು. ನೋಡಿ ನೋಡಿ ತೆಗಿಬೇಕು ನೀಟಾಗಿ. ನಿಮಗೂ ಎಲ್ಲ ಇಷ್ಟು ಹಾಗಲಕಾಯಿ ಹಾರ್ವೆಸ್ಟ್ ಮಾಡಿದ್ದೀನಿ ಈ ಗಿಡದಲ್ಲಿ. ಸೊ ಅಲ್ಲೊಂದು ಗಿಡ ಇದೆ, ನೋಡೋಣ. ಮುಳುಗಾಯಿ ಬಿಟ್ಟಿದೆ. ಲಾಸ್ಟ್ ಟೈಮ್ ಕಿತ್ಕೊಂಡೋಗಿ ಅದ್ರದ್ದೇ ಚಟ್ನಿ ಮಾಡಿದ್ದೆ ಅಲ್ವಾ, ಇದು ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ. ನನ್ನ ಕೈಯಲ್ಲಿ ಹಾಗಲಕಾಯೆಲ್ಲ ಬೀಳ್ತಿದೆ, ಮುಳುಗಾಯಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು. ಸೊ ನಮ್ಮ ತೋಟದಲ್ಲಿ ಬಿಟ್ಟಿರುವಂತಹ ಇಷ್ಟು ಹಾಗಲಕಾಯಿ ಬಿಟ್ಟಿದೆ ನೋಡಿ.
ನೋಡಿ ನನ್ನ ಫ್ರೆಂಡ್ ಎಷ್ಟು ಕೆಲಸ ಮಾಡ್ತಿದ್ದಾರೆ ಪಾಪ, ಬಾಳೆ ಎಲೆ ಎಲ್ಲ ಸುತ್ತಿ ಇಡ್ತಾ ಇದ್ದಾರೆ. ಅವರೇ ಎಲೆ ಎಲ್ಲ ತೆಗ್ದಿದ್ದಲ್ದೇನೆ ಇವಾಗ ಈ ಕೆಲಸನೂ ಅವರೇ ಮಾಡ್ತಾ ಇದ್ದಾರೆ. ನಾವು ಹಾಗಲಕಾಯಿ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಬರೋಷ್ಟೊತ್ತಿಗೆ ಅವ್ರು ಈ ಕೆಲಸ ಮುಗಿಸ್ಕೊತಾ ಇದ್ದಾರೆ. ಆ ಟೈಮ್ ಆಯಿತು, ತುಂಬ ಹೊತ್ತು ಇರೋಕ್ಕಾಗಲಿಲ್ಲ, ಮಳೆ ಬೇರೆ ಬರಂಗಾಯಿತು ಮತ್ತು ನನಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ತುಂಬ ಹೊತ್ತು ಅಲ್ಲಿರ್ಲಿಕ್ಕಾಗಿಲ್ಲ. ಹೀಗೋಗಿ ಹೀಗೆ ಬಂದಂಗೆ ಆಯಿತು, ತುಂಬ ಹೊತ್ತು ಅಲ್ಲಿ ಏನು ಟೈಮು ಸ್ಪೆಂಡ್ ಮಾಡಲಿಕ್ಕಾಗಲಿಲ್ಲ. ಸೊ ಇನ್ನೊಂದು ಸರಿ ಆರಾಮಾದಾಗ ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಚಾನಲಲ್ಲಿ ನೀರು ಬಿಟ್ಟಿದ್ದಾರೆ ಅಂದ್ಕೊಂಡೆ, ಇಲ್ಲ ನೆನ್ನೆ ಚೆಂದ ಮಳೆ ಬಂದಿತ್ತಲ್ಲ ಆ ನೀರದು. ಸೊ ನೋಡಿ ಪಾಪ ಗಾಡೀಲಿ ಮುಂದೆ ಬಾಳೆಕಂದೆಲ್ಲ ಇಟ್ಕೊಂಡು, ಮತ್ತು ಅತ್ತೆ ಮನೆಗೆ ಹೋಗಿ ಅತ್ತೆ ನಮಗೆ ಮಾವಿನ ಸೊಪ್ಪು ಬೇಕು ಅಂತ ಹೇಳಿದ್ವಿ, ಮಾವಿನ ಸೊಪ್ಪು ಕಿತ್ಕೊಟ್ರು ಅತ್ತೆ ಮತ್ತು ನನ್ನ ಫ್ರೆಂಡೆಲ್ಲ ಕಿತ್ಕೊಂಡ್ರು. ಅದಾದಮೇಲೆ ಅತ್ತೆ ನಮಗೋಸ್ಕರ ಅಂತ ಹೇಳ್ಬಿಟ್ಟು ನುಗ್ಗೆ ಸೊಪ್ಪು ಮತ್ತು ಕರಿಬೇವು ಎಲ್ಲ ತೆಗ್ದಿಟ್ಟಿದ್ರು, ಅದನ್ನೆಲ್ಲ ತೊಗೊಂಡು ಬರ್ತಾಯಿದ್ದೀವಿ. ನೋಡಿ ಅದನ್ನೇನಾದರೂ ನಾವು ಇವಾಗ ತಗೋಬೇಕು ಅಂತ ಹೇಳಿದ್ರೆ ಬಾಳೆಕಂದು ಬಾಳೆ ಎಲೆ ಎಲ್ಲ ಎಷ್ಟು ಕಾಸ್ಟ್ಲಿ ಗೊತ್ತಾ ಹಬ್ಬದಲ್ಲಿ. ಇಲ್ಲಂತೂ ಮೂರು ರೂಪಾಯಿ ಒಂದು ಬಾಳೆ ಎಲೆ. ಸೊ ನಮ್ಮ ತೋಟದಲ್ಲೇ ಬೆಳೆ ಬಾಳೆಕಂದು ಬಾಳೆ ಎಲೆ ಮಾವಿನ ಸೊಪ್ಪು ಎಲ್ಲ ಕೊಡೋಕೆ ನನಗಂತೂ ಸಖತ್ ಖುಷಿ ಆಯಿತು. ನಂಗೆ ಇದಂತೂ ತುಂಬ ಖುಷಿ ಕೊಡೋದು.
ಶಾಂತ್, ಹೇಗನ್ನಿಸ್ತು ತೋಟಕ್ಕೆ ಹೋಗಿ ಬಂದಿದ್ದು?
ಹಾ, ಹೇಗನ್ನಿಸ್ತು ಮಾತಾಡು.
ಸುಮ್ಮನಿರ.
ಏ ಹೇಳು, ಹೆಂಗನ್ನಿಸ್ತು?
Super, so fabulous.
ಏನ್ ಸೂಪರು? ಅಷ್ಟೇ ವರ್ಡ್ಸ್ ಏನು ಬರ್ತಾ ಇಲ್ಲ ಇನ್ನ. ಸೊ ಫಸ್ಟ್ ಟೈಮು ತೋಟಕ್ಕೆ ಹೋಗಿ ಫ್ರೆಂಡ್ಸ್ ಎಲ್ಲ ಹೋಗಿ ಇದೆಲ್ಲ ತಗೊಂಬಂದಿದ್ದು ಖುಷಿ ಆಯ್ತು. ಇಲ್ಲಿ ನೋಡಿ, ನಮ್ಮ ಮಮ್ಮಿ ಫುಲ್ ನಿದ್ದೆ ಮಾಡ್ತಾವ್ರಾಗ್ಲೇ, ಸುಸ್ತಾಗ್ಬಿಟ್ಟವ್ರವ್ರು ನೋಡಿ. ಆಗ ಎಸ್ ನೋಡಿ, ಈಗಷ್ಟೇ ಫ್ರೆಂಡ್ಸ್ ಎಲ್ಲ ಮನೆಯಿಂದ ಹೋದ್ರು. ಮನೆಯೆಲ್ಲ ಗಲೀಜಾಗಿತ್ತು, ಕಸ ಗುಡ್ಸೆ. ಅಂದರೆ ಅದು ಮಾವಿನ ಸೊಪ್ಪು ಮತ್ತು ಬಾಳೆ ಕಂದಿಂದೆಲ್ಲ ಗಲೀಜಾಗಿತ್ತಲ್ಲ, ಅದೆಲ್ಲ ಆಯಿತು. ಅವ್ರು ಊಟ ಮಾಡ್ಕೊಂಡು ಹೋಗಿ ಅಂದ್ರೂ ಕೇಳಿಲ್ಲ ಪಾಪ. ಸ್ವಲ್ಪ ಸ್ನ್ಯಾಕ್ಸ್ ತಿನ್ಬಿಟ್ಟು ಹೋದರು. ಅಡುಗೆ ಮಾಡಿ ಇಟ್ಟಿದ್ದೆ ನಾನು, ಒಂದು ಸಾಂಬಾರಿತ್ತು, ರೈಸ್ ಮಾಡಿ ಇಟ್ಟು ಹೋಗಿದ್ದೆ. ಅಂದರೆ ಇಲ್ಲೇ ಬಂದರೆ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ತಾನೆ ಇಲ್ಲ, ಬೇಡ ಬೇಡ ಅಂತ ಹಾಗೆ ಹೋದರು. ಅಮ್ಮವರು ಊರಿಗೆ ಹೋದವ್ರು ಕೂಡ ಬಂದಿದ್ದಾರೆ, ನಾವು ಬರೋಷ್ಟೊತ್ತಿಗೆ ಅವ್ರು ಕೂಡ ಬಂದಿದ್ರು. ಸೊ ಗೈಸ್, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ನಂಗಂತೂ ಈಗ ಸಖತ್ ಖುಷಿ, ಯಾಕಂದರೆ ಪ್ರತಿ ಸರಿ ಅಂದರೆ ತೋಟ ಮಾಡ್ದಾಗಿಂದ ಬಾಳೆ ಎಲೆ ಪುಟ್ ಪುಟ್ಟು ಬಾಳೆ ಎಲೆಯಿಂದ ಶುರುವಾಗಿ ಇವತ್ತು ಬಾಳೆ ಕಂದು, ಅದು ಬರೀ ನಮಗೆ ಮಾತ್ರ ಅಲ್ಲ ಫ್ರೆಂಡ್ಸಿಗೆಲ್ಲ ಕೊಡಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಬಂದಿದ್ದು ಫಾರ್ಮಸಿಗೆ ಸಖತ್ ಖುಷಿ ಆಯಿತು, ಅವ್ರಿಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಆದರೆ ಸಖತ್ ಬೆಳ್ಕೊಂಬಿಟ್ಟಿದೆ ಅಲ್ಲಿ ಇದೆಲ್ಲ ಏನು ಕಸ ಎಲ್ಲ ಬೆಳ್ಕೊಂಬಿಟ್ಟಿದೆ. ಅದೊಂದು ಈಗ ಫ್ರೆಶ್ ಅಪ್ ಆದೆ, ಮುಖ ತೊಳ್ಕೊಂಡೆ, ಫ್ರೆಶ್ ಅನ್ನಿಸ್ತಿದೆ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ದಯವಿಟ್ಟು.